ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go friends. ಇವತ್ತು ಜನವರಿ 26 ಗಣರಾಜ್ಯೋತ್ಸವ. ಹಾಗೆ ಎಲ್ರಿಗೂ ಕೂಡ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮತ್ತು ಜಾಸ್ತಿ ಮಾತಾಡೋಕ್ಕೆ ಟೈಮ್ ಇಲ್ಲ ಗೈಸ್, ಯಾಕೆಂತಂದರೆ ಇವತ್ತು ನಾನು ಮಡಿಕೇರಿ ಟ್ರಿಪ್ಪಿಗೆ ಬಂದಿದ್ದೀನಿ. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀವಿ ಮತ್ತು ಟೈಮ್ ಕೂಡ ಆಗ್ತಿದೆಯಾ. ಬೆಳಗಿನ ಜಾವ ಮನೆಯಿಂದ 2 ಗಂಟೆಗೆ ಹೊಂಟಿದ್ರು. ಈಗ ಇಲ್ಲಿ ತಿಂಡಿಗೆ ಜಾಲ್ಸೂರ್ ಹತ್ರ ನಿಲ್ಲಿಸಿ ತಿಂಡಿಯನ್ನು ಮಾಡ್ಕೊಂಡು ಈಗ ಮತ್ತೆ ಹೊರಡ್ತಾ ಇದ್ದೀವಿ. ನಮ್ಮ ವೆಹಿಕಲ್ ಬಂದೋಯ್ತಾ. ನಾವು ಒಂದು 10ರಿಂದ 12 ಜನ ಬಂದಿದ್ವಿ ಗೈಸ್, ಮಡಿಕೇರಿ ಟ್ರಿಪ್ ಹೋಗಬೇಕು ಅಂತ. ಹಾಗೆ ಬನ್ನಿ ಆಯ್ತಾ ಹೋಗುವ. ಮತ್ತು ಫ್ರೆಂಡ್ಸ್, ಮಡಿಕೇರಿಯಲ್ಲಿ ನಾವು ಯಾವ್ಯಾವ ಪ್ಲೇಸೆಲ್ಲ ವಿಸಿಟ್ ಮಾಡ್ತೀವಿ ಅಂತ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ. ಹಾಗೆ ಹೋದಾಗ ನೋಡ್ತಾ ನೋಡ್ತಾ ನಿಮ್ಗೆ ಕೂಡ ತಿಳಿಸ್ತಾ ಹೋಗ್ತೀನಿ. ಮತ್ತು ಲೇಟ್ ಮಾಡೋದು ಬೇಡ, ಮತ್ತು ಇನ್ನೂ ಕೂಡ ಮಾತಾಡುವಂಥ ಸಮಯ ಕೂಡ ಎಲ್ಲನೂ ಇದೆ. ಹಾಗಾಗಿ ಬೇಗ ಹೊರಡ್ತಾ ಇದ್ದೀವಿ, ಬನ್ನಿ ಆಯ್ತಾ. ನಾವು ತಿಂಡಿ ಮಾಡಿರುವಂಥ ಹೋಟೆಲ್ ಇದು ಶ್ರೀ ಗಣೇಶ. ಹಾಗೆ ಚೆನ್ನಾಗಿರುವಂಥ ತಿಂಡಿ ಎಲ್ಲ ಸಿಕ್ತು ನಮಗೆ, ಸರ್ವಿಸ್ ಕೂಡ ತುಂಬ ಚೆನ್ನಾಗಿ ಸಿಕ್ತು. ಹಾಗೆ ಇಲ್ಲಿಂದ ಹೊರಡ್ತಾ ಇದ್ದೀವಿ ನೋಡಿ.
ನಾವು ಮೊದಲು ಭೇಟಿ ಕೊಟ್ಟಿದ್ದು ದಕ್ಷಿಣ ಪ್ರಯಾಗ ಅಂತಲೇ ಹೆಸರುವಾಸಿಯಾದಂಥ ಭಾಗಮಂಡಲ ಭಗಂಡೇಶ್ವರ ದೇವಸ್ಥಾನಕ್ಕೆ. ನಾವು ಈ ದೇವಸ್ಥಾನಕ್ಕೆ ಹೋಗಿ ತಲುಪೋದ್ರಲ್ಲಿ 11 ಗಂಟೆ ಆಯಿತು. ಹಾಗೆ ನಮಗೆ ಮಂಜಿನ ವಾತಾವರಣದಲ್ಲಿ ಯಾವುದೇ ಪ್ಲೇಸ್ ಕೂಡ ನೋಡೋದಕ್ಕೆ ಸಿಗಲಿಲ್ಲ. ಹಾಗಾಗಿ ಎಲ್ಲನೂ ಕೂಡ ಬಿಸಿಲಲ್ಲೇ ನೋಡೋಗಾಯ್ತು. ಬೆಳಿಗ್ಗೆ ಒಂದು 6ರಿಂದ 10 ಗಂಟೆ ಅಷ್ಟೊತ್ತು ಒಳಗೆ ಹೋದರೆ ಮಾತ್ರ ನಮಗೆ ಮಂಜಿನ ವಾತಾವರಣದಲ್ಲಿ ಎಲ್ಲ ಪರಿಸರವನ್ನು ಕೂಡ ನೋಡ್ಬೋದು. ಹಾಗೆ ಎಲ್ಲೂ ಕೂಡ ಫ್ರೀಡಮೇ ಇರಲಿಲ್ಲ ಗೈಸ್. ತುಂಬ ಅಂದರೆ ತುಂಬಾನೇ ರಶ್ಶು ಮತ್ತು ಪ್ರವಾಸಿಗರೇ ಜಾಸ್ತಿ ಅಂತಲೇ ಹೇಳ್ಬೋದು. ಇಲ್ಲಿ ಕಾವೇರಿ ನದಿಯು ಹರಿದು ಬಂದು ಇನ್ನೆರಡು ನದಿಗಳನ್ನು ಸೇರುತ್ತೆ, ಕನ್ನಿಕೆ ಮತ್ತು ಸುಜ್ಯೋತಿ ನದಿಗಳನ್ನ ಸೇರುತ್ತೆ. ಹಾಗಾಗಿ ಇಲ್ಲಿ ತ್ರಿವೇಣಿ ಸಂಗಮ ಅಂತಾನೂ ಪ್ರಸಿದ್ಧಿಯನ್ನು ಹೊಂದಿದೆ. ಅದು ಅಲ್ಲದೆ ಪಗಂಡ ಮುನಿಗಳು ಇಲ್ಲಿ ಈಶ್ವರನನ್ನು ಒಲಿಸ್ಕೊಂಡಂತ ಜಾಗ. ಹಾಗಾಗಿ ಇಲ್ಲಿ ಭಗಂಡೇಶ್ವರ ದೇವಸ್ಥಾನ ಅಂತಾನೆ ಹೆಸರು. ಇಲ್ಲಿ ಈಶ್ವರ ಹಾಗೆ ಮಹಾವಿಷ್ಣು, ಸುಬ್ರಹ್ಮಣ್ಯ ಮತ್ತೆ ಗಣಪತಿ ದೇವರನ್ನ ನಾವು ಇಲ್ಲಿ ನೋಡುವುದು. ಹಾಗೆ ದೇವಸ್ಥಾನದ ಒಳಗಡೆಗೆ ತುಂಬಾ ಅಂದ್ರೆ ತುಂಬಾ ಮನಃಶಾಂತಿ ಸಿಗುತ್ತೆ. ಹಾಗೆ ತುಂಬಾ ಖುಷಿಯಾಗುತ್ತೆ ದೇವಸ್ಥಾನದ ಒಳಗಡೆಗೆ. ಹಾಗೆ ನಾವು ದೇವರ ದರ್ಶನವನ್ನೆಲ್ಲ ಪಡ್ಕೊಂಡು ಹಾಗೆ ದೇವಸ್ಥಾನದ ಹೊರಗಡೆಗೆ ಅಂಗಡಿಗಳೆಲ್ಲ ಇದೆ ನೋಡಿ, ಅಲ್ಲೆಲ್ಲ ಸ್ವಲ್ಪ ಶಾಪಿಂಗ್ ಈ ಥರದನ್ನೆಲ್ಲ ಮಾಡಿದ್ವಿ. ತುಂಬಾ ಅಂದ್ರೆ ತುಂಬಾನೇ ರಶ್ ಗೈಸ್, ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ. ಹಾಗೆ ಇಲ್ಲಿ ಚುರುಮುರಿ ಮತ್ತೆ ನೆಲ್ಲಿಕಾಯಿ ಉಪ್ಪಿನಕಾಯಿ ಈ ಥರದ್ದೆಲ್ಲ ತುಂಬ ವಿಶೇಷ, ಅದನ್ನೆಲ್ಲ ತಕೊಂಡ್ವಿ ನಾವು. ಮತ್ತೆ ಅಪ್ಪಕಜ್ಜಾಯ, ಆಮೇಲೆ ಲಾಡು ಈ ಥರದನ್ನೆಲ್ಲ ತಕೊಂಡ್ವಿ. ಇದಾದ ನಂತರ ಎರಡನೇ ಭೇಟಿ ನಮ್ಮದು ಕಾವೇರಿ ನದಿ ಉಗಮ ಸ್ಥಳ ತಲಕಾವೇರಿಗಾಗಿತ್ತು. ಹಾಗೆ ನಾವು ತುಂಬಾ ಚಳಿ ಅಂತ ಸ್ವೆಟರ್ ಹಾಕಿರ್ಬೋದು, ಈ ಥರ ಎಲ್ಲ ವ್ಯವಸ್ಥೆ ಕೂಡ ಮಾಡ್ಕೊಂಡು ಹೋಗಿದ್ವಿ. ಆದರೆ ಅಲ್ಲಿ ಸ್ವಲ್ಪನೂ ಕೂಡ ಚಳಿ ಇದ್ದಿರಲಿಲ್ಲ. ಹಾಗೆ ನಾವು ಹೋಗುವಷ್ಟರಲ್ಲಿ ಮಧ್ಯಾಹ್ನ ಹತ್ತತ್ರ ಆಗಿತ್ತು ನೋಡಿ. ಹಾಗಾಗಿ ಗೈಸ್, ಮತ್ತೆ ಒಂದೆರಡು ವರ್ಷದ ಹಿಂದೆ ತುಂಬ ಮಳೆಗಾಲದಲ್ಲಿ ಗುಡ್ಡ ಕುಸಿತ ಆಗಿತ್ತು ನೋಡು ಕೊಡಗುನಲ್ಲಿ. ಆ ಥರದ ಸುಮಾರಷ್ಟು ದುರಂತಗಳನ್ನೆಲ್ಲ ನಾವು ನೋಡ್ಬೋದು ಗೈಸ್. ತುಂಬ ಅನಾಹುತಗಳೆಲ್ಲನೂ ಆಗಿದೆ. ನಾವು ಆವಾಗ ನ್ಯೂಸ್ಗಳಲ್ಲೆಲ್ಲ ನೋಡ್ತಾ ಇದ್ವಿ ಈ ಥರದ ಅನಾಹುತ ಆಗಿದೆ ಆಗಿದೆ ಅಂತ. ನಾನು ಈ ಸರಿ ಹೋದಾಗ ರಿಯಲ್ ಆಗಿ ಕಣ್ಣಿಂದ ನೋಡಿದೆ ಗೈಸ್, ಅಲ್ಲಿ ಏನೇನು ಅನಾಹುತ ಎಲ್ಲ ಆಗಿದೆ ಅಂತ. ಹಾಗೆ ಹೇಳೋದೆಲ್ಲ ಗೈಸ್ ಎಂತ ಹೇಳಿ ಫ್ರೀಡಮೇ ಇಲ್ಲ ನೋಡೋದಿಕ್ಕೆ, ಅಷ್ಟು ಪ್ರವಾಸಿಗರು, ತುಂಬ ಅಂದರೆ ತುಂಬ ರಶ್. ಒಂಥರ ಎಂತ ಹೇಳಿ ಮೈಂಡ್ ಫ್ರೀಯಿಂದ ನೋಡೋದಿಕ್ಕೆ ಆಗೋದೇ ಇಲ್ಲ, ಒಂಥರ ನೂಕು ನುಗ್ಲು ಅಂತಲೇ ಹೇಳ್ಬೋದು ಎಲ್ಲ ಕಡೆನೂ ಅಷ್ಟೇ. ಇಲ್ಲಿನ ಪರಿಸರದ ಬಗ್ಗೆ ಹೇಳೋ ಮಾತೇ ಇಲ್ಲ ಗೈಸ್, ಅತ್ಯದ್ಭುತವಾಗಿದೆ. ನಾವು ಎಷ್ಟೇ ಬೇಜಾರಿಂದ ದುಃಖದಿಂದ ನಮಗೇನೋ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ಎಲ್ಲ ಬಂದಿರುತ್ತೆ ಅಲ್ವಾ, ಇಲ್ಲಿ ಬಂದು ನಾವು ಈ ಜಾಗವನ್ನೆಲ್ಲ ನೋಡಿದಾಗ ಎಲ್ಲವನ್ನು ಕೂಡ ಒಂದೇ ಕ್ಷಣದಲ್ಲಿ ಮರೆತು ಬಿಡುತ್ತೆ ನೋಡಿ, ಅಷ್ಟು ಖುಷಿಯಾಗುತ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ಅಷ್ಟು ಖುಷಿಯಿಂದ ಎಂಜಾಯ್ ಮಾಡ್ತಾರೆ ಈ ಜಾಗವನ್ನೆಲ್ಲ ನೋಡ್ತಾರೆ ಅಂತಲೇ ಹೇಳ್ಬೋದು. ಇದಾಗಿತ್ತು ನಮ್ಮ ಟೀಮ್ ಮಡಿಕೇರಿ ಟ್ರಿಪ್ದು. ಹಾಗೆ ಕಾವೇರಿ ನದಿಯು ಇಲ್ಲಿ ಉಗಮವನ್ನು ಹೊಂದುತ್ತಾಳೆ, ಹಾಗಾಗಿ ಇಲ್ಲಿ ತುಂಬ ವಿಶೇಷತೆ ಇದೆ. ಕಾವೇರಿ ಜಲ ಸ್ನಾನ ಆಗಿರ್ಬೋದು, ಪೂಜೆ ಈ ಥರದ್ದೆಲ್ಲ ಕೂಡ ಇರುತ್ತೆ. ಹಾಗೆ ಇದೆಲ್ಲನೂ ಕೂಡ ನಾವು ಮುಗಿಸ್ಕೊಂಡು ಮತ್ತೆ ಇಲ್ಲಿಂದ ಬೇರೆ ಪ್ಲೇಸ್ಗೆ ಹೊರಡ್ತಾ ಇದ್ದೀವಿ. ಹಾಗೆ ಇಲ್ಲಿ ತುಂಬ ಬೆಟ್ಟ ಗುಡ್ಡಗಳ ಪರಿಸರ ತುಂಬ ಚೆನ್ನಾಗಿ ವ್ಯೂ ಇದೆ ಗೈಸ್. ಹಾಗೆ ನಿಮಗೆ ಒಂದು ಸಣ್ಣ ತುಣುಕನ್ನು ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ.
ನಾವು ತುಂಬ
ತುಂಬ ಜಾಗಗಳಿಗೆಲ್ಲ ಹೋಗೋಕ್ಕಿರೋದ್ರಿಂದ ಹೋದಲ್ಲೆಲ್ಲ ಮೇನಾಗಿ ಒಂದೊಂದು ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ನನಗೆ ಇದು ಹೊಸ ಜಾಗ, ಹಾಗಾಗಿ ನಾನು ಕೂಡ ತಿಳ್ಕೊಬೇಕು, ನೋಡಬೇಕು. ಅದರಲ್ಲೂ ನಿಮಗೆ ಮತ್ತೆ ಮೇನ್ ಆಗಿರುವಂಥ ಕಂಟೆಂಟನ್ನು ಕೊಡಬೇಕು. ಹಾಗಾಗಿ ಹೋದಲ್ಲೆಲ್ಲ ಕೆಲವೊಂದಿಷ್ಟು ಮೇನ್ ಆಗಿರುವಂಥ ಕ್ಲಿಪ್ಪಿಂಗ್ಸನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಹಾಗೆ ತಲಕಾವೇರಿಯಲ್ಲೆಲ್ಲ ನಾವು ಜಾಗಗಳನ್ನೆಲ್ಲ ನೋಡಿಕೊಂಡು ಬರ್ತಾ ಅಲ್ಲಿ ಮತ್ತೆ ಫುಡ್ಸನ್ನೆಲ್ಲ ತಿಂದುಕೊಂಡು ಮತ್ತೆ ಶಾಪಿಂಗ್ಗೆ ಹೊರಟ್ವಿ.
ಈಗ ಫ್ರೆಂಡ್ಸ್ ಟೈಮ್ ಆಗಿದ್ದು 4 ಗಂಟೆ ಹತ್ರ. ಹಾಗೆ ನಾವು ಊಟ ಎಲ್ಲನೂ ಮುಗಿಸಿ ಸ್ವಲ್ಪ ಶಾಪಿಂಗ್ ಮಾಡ್ತೇವೆ. ಹೆಣ್ಮಕ್ಳೇ ಬಂದ್ಮೇಲೆ ಶಾಪಿಂಗ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ಸ್ವಲ್ಪ ಮಡಿಕೇರಿಯಲ್ಲಿ ಶಾಪಿಂಗ್ ಮಾಡುವ ಅಂತ ಹೋಗ್ತಾ ಇದ್ದೀವಿ. ನಾವು ಮಡಿಕೇರಿಯಲ್ಲಿ ತುಂಬಾ ಕೋಲ್ಡ್ ಕ್ಲೈಮೇಟ್ ಇದೆ ಅಂತ ಬಂದಿದ್ದೀವಿ, ಆದ್ರೆ ಸಿಕ್ಕಾಪಟ್ಟೆ ಸೆಕೆ ಅಂದ್ರೆ ಸೆಕೆ ಆಯ್ತಾ. ಮತ್ತೆ ಮಡಿಕೇರಿ ಸಿಟಿನೂ ಅಷ್ಟೇ ಗೈಸ್ ತುಂಬಾ ಚೆನ್ನಾಗಿದೆ.
ಮಡಿಕೇರಿ ಅಂತೂ ಸೂಪರ್ ಗೈಸ್. ಹಾಗೆ ನಾವು ಮಡಿಕೇರಿ ಟ್ರಿಪ್ ಏನಾದ್ರೂ ಮಾಡ್ತೀರಾ ಅಂತಂದರೆ ವರ್ತ್ ಅಂತಲೇ ಹೇಳ್ಬೋದು. ಹಾಗೆ ನಾವು ಪ್ಲೇಸ್ಗಳನ್ನೆಲ್ಲ ನೋಡ್ತಾ ನೋಡ್ತಾ ಹಾಗೆ ಅಷ್ಟು ಖುಷಿ ಅಂತಲೇ ಹೇಳ್ಬೋದು. ಹಾಗೆ ಬೇಜಾರಂತೂ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಹಾಗೆ ಒಂದು ಜಾಗಕ್ಕಿಂತ ಇನ್ನೊಂದು ಜಾಗ ಅಷ್ಟು ಖುಷಿ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಡಿಕೇರಿಯಲ್ಲಿ ಯಾರಾದರೂ ನನ್ನ ವ್ಯೂವರ್ಸ್ ಹಾಗೆ ನೀವು ಕೂಡ ಮಡಿಕೇರಿ ಟ್ರಿಪ್ ಹೋಗಿದ್ರೆ ನನಗೆ ಅದನ್ನು ಕೂಡ ತಿಳಿಸಿ. ಹಾಗೆ ನಾವು ಲಾಸ್ಟಲ್ಲಿ ಹೋಗಿದ್ದು ಗೋಲ್ಡನ್ ಟೆಂಪಲ್, ಇದು ಟಿಬೆಟಿಯನ್ನವರ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಂತೂ ಗೈಸ್ ಜಾತ್ರೆ ಥರನೇ ಜನಗಳು ಬರ್ತಾರೆ ಅಂತಲೇ ಹೇಳ್ಬೋದು ನೋಡಿ, ಅಷ್ಟು ಜನಗಳು ಎದ್ದಿರ್ತಾರೆ. ಹಾಗೆ ಇಲ್ಲಿ ಯಾವುದೇ ರೀತಿಯಾಗಿ ನಮಗೆ ಟಿಕೆಟ್ ಅಂತೂ ಇರುವುದಿಲ್ಲ, ಹಾಗಾಗಿ ಫ್ರೀ ಟಿಕೆಟ್ ಇದ್ದಿರುತ್ತೆ. ಹೋಗೋದು, ನೋಡ್ಕೊಳ್ಳೋದು, ಟೈಮ್ ಸ್ಪೆಂಡ್ ಮಾಡೋದು ಇದಿಷ್ಟೇ ಇರೋದು. ಹಾಗೆ ನಮಗೆ ಸಮಯದ ಅಭಾವನೂ ಕೂಡ ತುಂಬ ಇರೋದ್ರಿಂದ, ಅಂದರೆ ಅರ್ಜೆಂಟಾಗಿ ಮನೆಗೆ ಹೊರಡಬೇಕಿತ್ತು, ಹಾಗಾಗಿ ಬೇಗ ಬೇಗ ನಾವು ನೋಡಿಕೊಂಡು ಬಂದ್ವಿ. ಮತ್ತು ನಾವು ಮಡಿಕೇರಿ ಟ್ರಿಪ್ ಏನಾದ್ರು ಮಾಡ್ತೀರಂತಂದರೆ 4ರಿಂದ 5 ದಿನಗಳವರೆಗೆ ಮಾಡಬೇಕಾಗ್ತದೆ. ಫ್ರೀಯಾಗಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನೋಡಬೇಕು ಅಂತಂದರೆ 4ರಿಂದ 5 ದಿನಗಳ ಟ್ರಿಪ್ ಮಾಡಬೇಕಾಗ್ತದೆ. ನಾವು ಒಂದು ದಿನದಷ್ಟೇ ಮಾಡಿದ್ದು. ಹಾಗೆ ಫ್ರೆಂಡ್ಸ್, ಗೋಲ್ಡನ್ ಟೆಂಪಲಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಗಾರ್ಡನ್ ಮತ್ತು ಈ ಥರದನ್ನೆಲ್ಲ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಹಾಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಹಾಗೆ ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಗೋಲ್ಡನ್ ಟೆಂಪಲ್ ಒಳಗಡೆಗೆ ಇದು ಗೈಸ್, ಇಲ್ಲಿ ಬಂಗಾರದ ಕವಚದಿಂದನೇ ಮಾಡಿರುವಂಥ ದೇವಸ್ಥಾನ. ಹಾಗಾಗಿ ತುಂಬ ಖುಷಿ ಕೊಡುತ್ತೆ ಇಲ್ಲಿ. ಇಲ್ಲಿ ಗೈಸ್ ಬುದ್ಧ, ಅರ್ಜುನ, ಆಮೇಲೆ ಇನ್ನೊಂದು ದೇವರಿದೆ, ಪದ್ಮಚಕ್ರನ ಏನೋ ಇದೆ ಗೈಸ್ ಸಮಥಿಂಗ್. ನನಗೆ ಆ ದೇವರಿನ ಬಗ್ಗೆ ಅಷ್ಟು ಶಬ್ದ ಬರ್ತಾ ಇಲ್ಲ. ಹಾಗೆ ಇಲ್ಲಿ 60 ಅಡಿ ಎತ್ತರ ಇರುವಂಥ ಚಿನ್ನದ ಕವಚ ಹೊಂದಿರುವಂಥ ದೇವರನ್ನ ನಾವಿಲ್ಲಿ ನೋಡ್ಬೋದು. ಚೀನಾ ಮತ್ತು ಟಿಬೆಟ್ ನಡುವೆ ಯುದ್ಧ ಆದಾಗ ಕೆಲವೊಂದಿಷ್ಟು ಟಿಬೆಟಿಯನ್ಸರು ನಮ್ಮ ಭಾರತಕ್ಕೆ ವಲಸೆ ಬರ್ತಾರೆ. ಆಗ ನಮ್ಮ ಕರ್ನಾಟಕದ ಈ ಜಾಗದಲ್ಲಿ ಟಿಬೆಟಿಯನ್ನರು ಬಂದು ವಾಸ್ತವ್ಯವನ್ನು ಹೂಡ್ತಾರೆ. ಈಗ ಇವರು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಟಿಬೆಟಿಯನ್ನರ ಜಾಸ್ತಿ ಇರ್ತಾರೆ. ಹಾಗೆ ಟಿಬೆಟಿಯನ್ನರ ಕೆಲವೊಂದಿಷ್ಟು ಕರಕೌಶಲ್ಯಗಳಾಗಿರ್ಬೋದು, ಅವರ ಸಂಸ್ಕೃತಿ ಬಗ್ಗೆ ನಾವು ಇಲ್ಲೆಲ್ಲನೂ ಕೂಡ ನೋಡ್ಬೋದು. ಹಾಗೆ ಶಾಪಿಂಗನ್ನು ಮಾಡ್ತೀರಿ ಅಂತಂದರೆ ಟಿಬೆಟಿಯನ್ಸ್ನವ್ರದ ಕೆಲವೊಂದಿಷ್ಟು ವಸ್ತುಗಳೆಲ್ಲನೂ ಇದೆ ಗೈಸ್. ತುಂಬ ಚೆನ್ನಾಗಿರುವಂಥ ಐಟಮ್ಸ್ಗಳೆಲ್ಲನೂ ಇದೆ. ಹಾಗೆ ನಾನು ಕೂಡ ಇಲ್ಲಿ ಸುಮಾರಷ್ಟು ಐಟಮ್ಸ್ಗಳನ್ನು ತಗೊಂಡಿದ್ದೀನಿ, ಶಾಪಿಂಗ್ ಮಾಡಿದ್ವಿ. ಹಾಗೆ ಮತ್ತು ಫೋಟೋ ಸೆಕ್ಷನನ್ನು ಮಾಡ್ಕೊಂಡ್ವಿ ನಾವಿಲ್ಲಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ಜಾಸ್ತಿಯಾಗಿ ನಾವು ಟಿಬೆಟಿಯನ್ ಕಲ್ಚರನ್ನು ನೋಡ್ಬೋದು. ಹಾಗೆ ಅವರದ್ದೇ ಆದಂಥ ಸ್ಕೂಲ್, ಇನ್ಸ್ಟಿಟ್ಯೂಷನ್ ಎಲ್ಲನೂ ಕೂಡ ವ್ಯವಸ್ಥೆ ಆಗಿದೆ ಗೈಸ್. ಹಾಗೆ ಮತ್ತು ಗೋಲ್ಡನ್ ಟೆಂಪಲನ್ನು ಸುತ್ತಾಡೋದಕ್ಕೆ ಹೇಗಾದ್ರೂ 1.5-2 ಗಂಟೆ ಮೇಲೆ ಬೇಕು ಕಡಿಮೆ ಅಂತಂದು ಫ್ರೀಯಾಗಿ ನೋಡೋದಕ್ಕೆ ಗೈಸ್. ಹಾಗೆ ಮಕ್ಕಳೆಲ್ಲ ಬಂದರೆ ತುಂಬಾ ಖುಷಿ ಪಡ್ತಾರೆ. ಹಾಗೆ ಪಾರ್ಕಿಂಗ್ ವ್ಯವಸ್ಥೆ, ಗೇಮ್ ಆ್ಯಕ್ಟಿವಿಟೀಸ್ ಎಲ್ಲ ಇದೆಯಾ ಮಕ್ಕಳಿಗೆ, ಹಾಗಾಗಿ ತುಂಬ ಖುಷಿ ಪಡ್ತಾರೆ ಅಂತಲೇ ಹೇಳ್ಬೋದು. ಆರಾಮಾಗಿ ಫ್ರೀಯಾಗಿ ನಾವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು ಜನಗಳು ತುಂಬ ಇರ್ತಾರೆ. ನನಗಂತೂ ಇಲ್ಲಿ ಹೂವಿನ ಗಿಡಗಳನ್ನು ನೋಡಿ ತುಂಬಾ ಖುಷಿ ಆಯಿತು. ವೆರೈಟೀಸ್ ವೆರೈಟೀಸ್ ಹೂವಿನ ಗಿಡಗಳೇ ಇಲ್ಲಿ ಬೆಳೆಸಿದ್ದಾರೆ. ಗೋಲ್ಡನ್ ಟೆಂಪಲಲ್ಲೇ 2-3 ದ್ವಾರಗಳಿವೆ. ಪ್ರಥಮ ದ್ವಾರ, ಹಾಗೆ ಮಹಾದ್ವಾರ, ಹೀಗೆ 2-3 ರೀತಿಯಾದಂಥ ದ್ವಾರಗಳಿದೆ. ಹಾಗೆ ಅದೆಲ್ಲನೂ ಕೂಡ ನಾವು ಸುತ್ತಾಡಿದ್ವಿ. ಮನೆಯಲ್ಲಿ ಕೆಲಸದ ಒತ್ತಡದಲ್ಲಿ ಇದ್ದಂಥ ನಮ್ಮ ಮನಸ್ಸು ಇಲ್ಲಿಗೆ ಬಂದು ಮನಃಶಾಂತಿ ಸಿಕ್ತು ಅಂತಲೇ ಹೇಳ್ಬೋದು. ಹಾಗೆ ನಾವೆಲ್ಲರೂ ಕೂಡ ಇಲ್ಲಿ ಸಮಯನ ಕಳೆದ್ವಿ, ಒಂದಿಷ್ಟು ಜಾಗಗಳನ್ನು ನೋಡಿದ್ವಿ, ಹಾಗೆ ಒಂದಿಷ್ಟು ವಿಷಯಗಳನ್ನು ತಿಳ್ಕೊಂಡ್ವಿ. ಹೀಗೆ ನಾವೆಲ್ಲರೂ ಕೂಡ ಅಷ್ಟು ಮಜಾ ಮಾಡಿದ್ವಿ ಅಂತಲೇ ಹೇಳ್ಬೋದು ಗೈಸ್. ಹಾಗೆ ನಾವು ಯಾವುದೇ ರೀತಿ ತೊಂದರೆ ಇಲ್ಲದೇ ಮಡಿಕೇರಿ ಟ್ರಿಪ್ಪನ್ನು ಮುಗಿಸಿದ್ವಿ. ಹಾಗೆ ನೀವು ಕೂಡ ಮಡಿಕೇರಿ ಟ್ರಿಪ್ಗೆ ಬನ್ನಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.